ಇಲ್ಲಿಗೆ ಬೇಗನೆ ಬಾ. Come here quickly. Welcome to A R G Spoken English class ಫೋರ್ಟಿಗೆ ಎಲ್ಲರಿಗೂ ಸುಸ್ವಾಗತಗಳು. ಫಸ್ಟ್, ನನಗೆ ಅದನ್ನು ಕೊಡು. Give it me. ಹಲ್ಲು ಉಜ್ಜು. Brush your teeth. ಮನೆಯನ್ನು ಶುದ್ಧ ಮಾಡು. Clean the house. ಶೂವನ್ನು ತೆಗೆ. Take off the shoes. ಶರ್ಟನ್ನು ತೂಗಿಸು. Hang the shirt. Give some coffee. ಸ್ವಲ್ಪ ಕಾಫಿ ತಂದುಕೊಡು. ಬಾಗಿಲನ್ನು ತೆಗೆ. Open the door. ಬಾಗಿಲಿಗೆ ಬೀಗ ಹಾಕು. ಬಾಗಿಲಿಗೆ ಬೀಗ ಹಾಕು. Lock the door. Lock the door. ಪಾತ್ರೆಗಳನ್ನು ಶುದ್ಧ ಮಾಡು. Wash the dishes. ಪಾತ್ರೆಗಳನ್ನು ಶುದ್ಧ ಮಾಡು. Wash the dishes. ಸ್ವಲ್ಪ ಸಾಮಾನುಗಳನ್ನು ಕೊಂಡುಕೊಳ್ಳು. Buy a few things. ಅನುಮತಿ ಕೇಳು. Get permission. ವಿಳಾಸ ಬರೆದುಕೊಳ್ಳು. Note down the address. ಮುಖವನ್ನು ಒರೆಸಿಕೊ. Wipe your face. ನಲ್ಲಿಯನ್ನು ಬಂದು ಮಾಡು. Turn off the tap. ನಲ್ಲಿಯನ್ನು ತೆರೆ. Turn on the tap. ಜ್ಞಾಪಕಪಡಿಸು. Remind me. ಮಲಗಲಿಕ್ಕೆ ಹೋಗು. Go to bed. ಮಲಗಲಿಕ್ಕೆ ಹೋಗು. Go to bed. ಸ್ವಲ್ಪ ಹಣ ಸಾಲ ತೆಗೆದುಕೋ. Borrow some money. ಫೋನನ್ನು ತೆಗೆ. Attend the phone. ಜಾಗ ಬಿಟ್ಟು ಹೋಗು. Leave the place. ಇಲ್ಲಿಗೆ ಬೇಗನೆ ಬಾ. Come here quickly. Tea ಕುಡಿಯಿರಿ. Have some tea. ಸ್ವಲ್ಪ ಕಾಯು. Wait a minute. ನಾಷ್ಟ ತಯಾರಾಗಿದೆಯಾ? Is breakfast ready? ಅದನ್ನು ಎಲ್ಲಿಟ್ಟೆ? Where did you leave it? ಶಾಲೆಗೆ ತಯಾರಾಗು. Get ready for school. Thank you.